ಹರೇ ಕೃಷ್ಣ. ದ್ಯುಭ್ಯಾದ್ಯಾಯತನಾಧಿಕರಣ ಮುಂದುವರೆದಿದೆ. ದ್ಯುಭ್ಯಾದ್ಯಾಯತನಂ ಎಂದರೆ ಅಂತರಿಕ್ಷ, ಸ್ವರ್ಗ, ಭೂಮಿ ಮೊದಲಾದ ಎಲ್ಲ ಸ್ಥಾನಗಳಿಗೂ ಅಲ್ಲಿರುವ ಎಲ್ಲ ವಸ್ತುಗಳಿಗೂ ಆಶ್ರಯನಾದವನು ಪರಬ್ರಹ್ಮನಾದ ಶ್ರೀ ವಿಷ್ಣುವೇ ಆಗಿರುತ್ತಾನೆ. ಬ್ರಹ್ಮ, ವಾಯು, ರುದ್ರಾದಿ ಇತರ ಜೀವಿಗಳಿಗೆ, ಇತರ ದೇವತೆಗಳಿಗೆ ಅದು ಕೂಡುವುದಿಲ್ಲ. ಆತ್ಮಶಬ್ದ ವಾಚ್ಯನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ, ಸರ್ವಾಶ್ರಯ ಅಂತ ಅಣುಭಾಷ್ಯದಲ್ಲಿ ಹೇಳಲಾಗಿದೆ. ದ್ಯುಭ್ಯಾದ್ಯಧಿಕರಣದಲ್ಲಿ ಒಟ್ಟು 7 ಸೂತ್ರಗಳಿವೆ. ಸೂತ್ರ 64ರಿಂದ 70. ಈಗಾಗಲೇ ನಾವು ಮೊದಲ 3 ಸೂತ್ರಗಳ ಅಧ್ಯಯನವನ್ನು ಮಾಡಿದ್ದೇವೆ. ಈಗ ಮುಂದೆ ನಾವು ಅಧ್ಯಯನವನ್ನು ಮಾಡೋಣ. ಈ ಕೆಳಗಿನ ಕಾರಣದಿಂದಲೇ ವಾಯುವಾಗಲಿ ಮಿಕ್ಕ ಜೀವರಾಗಲಿ ದ್ಯುಭ್ಯಾದ್ಯಾಯತನರು ಆಗಲಾರರು ಎಂದು ಸೂತ್ರಕಾರರು ಹೇಳುವರು. ಈ ಮುಂದಿನ ಸೂತ್ರ ಓಂ ಪ್ರಾಣಭೃಚ್ಚ ಓಂ. ಹಿಂದಿನ ಸೂತ್ರದಿಂದ ನಕಾರವನ್ನು ಅಧ್ಯಾಹರಿಸಿಕೊಳ್ಳಬೇಕು. ಹೇಗೆಂದರೆ ಪ್ರಾಣಭೃಚ್ಚ, ಪ್ರಾಣಧಾರಕನಾದ ವಾಯುವು ಕೂಡ ನ ದ್ಯುಭ್ಯಾದ್ಯಾಯತನ ಆಗಲಾರನು. ಪ್ರಾಣಭೃತ್ ಎಂದರೆ ಜೀವ ಮತ್ತು ವಾಯು ಇವರುಗಳು ದ್ಯು ಭೂ ಮುಂತಾದ ಲೋಕಗಳಿಗೆ ಆಧಾರರಲ್ಲ. ಜೀವಿಯಾಗಲಿ ಅನಂತ ಜೀವರಾಶಿಗಳು, ನಿಜವಾದ ಅನಂತ ಜೀವರಾಶಿಗಳಿವೆ. ಜೀವರಾಶಿಗಳು ಸತ್ಯ, ಪರಬ್ರಹ್ಮನಷ್ಟೇ ಸತ್ಯ. ಜಗತ್ತು ಸತ್ಯ, ಜೀವರಾಶಿಗಳು ಸತ್ಯ, ಪರಬ್ರಹ್ಮ ಸತ್ಯ, ಆಮೇಲೆ ಪ್ರಕೃತಿ ಗುಣಗಳು ಶಕ್ತಿ ಸತ್ಯ. ಈ ಪ್ರಾಣಭೃತ್ ಎಂದರೆ ಜೀವ ಮತ್ತು ವಾಯುವರು ಇಬ್ಬರೂ ಕೂಡ ದ್ಯು ಅಂದರೆ ಆಕಾಶಕ್ಕೂ ಮತ್ತು ಭೂಲೋಕಗಳಿಗೆ ಆಧಾರರಲ್ಲ. ಏಕೆಂದರೆ ಲೋಕಾಧಾರಕನಾದ ಪರಬ್ರಹ್ಮನಿಗೆ ಹೇಳಲಾದ ಆತ್ಮಶಬ್ದದಿಂದ ಅವರು ವಾಚ್ಯರಲ್ಲ. ಪರಬ್ರಹ್ಮನು ಮಾತ್ರ ಆತ್ಮಶಬ್ದದಿಂದ ವಾಚ್ಯನಾಗಿದ್ದಾನೆ. ಉಳಿದೆಲ್ಲ ಜೀವರುಗಳು ಅನಂತ ನಿಜವಾಗಿ ಇರತಕ್ಕಂಥ ನಿಜವಾದ ರಿಯಲ್ ಸೋಲ್ಸ್, ಅವರೆಲ್ಲ ಗೌಣ ಆತ್ಮರು, ಸೆಕೆಂಡರಿ ಸೆನ್ಸ್. ಆದ್ದರಿಂದ ಆತ್ಮಶಬ್ದ ವಾಚ ಪರಮಾತ್ಮನೇ, ಪರಬ್ರಹ್ಮನೇ, ವಿಷ್ಣುವೇ. ಹಾಗೆಯೇ ಜೀವ ಮತ್ತು ವಾಯು ಇವರುಗಳು ಮುಕ್ತರಿಗೆ ಆಶ್ರಯರಲ್ಲ. ಮೋಕ್ಷವನ್ನು ಹೊಂದಿದಂಥ ಅನಂತ ಜೀವರಾಶಿಗಳು ಮೋಕ್ಷದಲ್ಲಿವೆ. ಅವುಗಳಿಗೂ ಆಶ್ರಯವನ್ನು ಕೊಡಲಿಕ್ಕೆ ವಾಯುವಿಗೆ ಮತ್ತು ಜೀವರಿಗೆ ಸಾಧ್ಯವಿಲ್ಲ. ಅವರುಗಳಿಗೂ ಆಶ್ರಯರು ಪರಬ್ರಹ್ಮನಾದ ವಿಷ್ಣುವೇ ಒಬ್ಬ. ಏತೈರೈವ ಹೇತುಭಿಃ ನ ಜೀವೋ ವಾಯುಶ್ಚ. ಈಗಾಗಲೇ ವಿವರಿಸಿದ ಕಾರಣದಿಂದ ಜೀವ, ವಾಯು, ಆಕಾಶವೇ ಮೊದಲಾದವುಗಳು ದ್ಯು ಭೂ ಮೊದಲಾದ ಲೋಕಗಳಿಗೆ ಆಧಾರವಲ್ಲ.
ಅಜಾಯಮಾನೋ ಬಹುಧಾ ವಿಜಾಯತೆ, ತೈತರೀಯ ಅರಣ್ಯಕದ ವಾಕ್ಯ. ಇತಿ ತಸ್ಯೈವ ಬಹುಧಾ ಜನ್ಮೋಕ್ತೇಹೇ. ಜನ್ಮರಹಿತನಾದರೂ ಪರಬ್ರಹ್ಮನು ಬಹುರೂಪಗಳಿಂದ ಅವತಾರ ಮಾಡುತ್ತಾನೆ. ದಶಾವತಾರ, ಕೃಷ್ಣ, ರಾಮ, ಅಷ್ಟೇ ನರಹರಿ, ಹೀಗೆ ಅನೇಕ ರೂಪಗಳು ಇಂದ ಅವನು ಅವತಾರವನ್ನು ಮಾಡುತ್ತಾನೆ, ಪ್ರಾದುರ್ಭಾವವನ್ನು ಮಾಡುತ್ತಾನೆ. ಪಂಚಭೌತಿಕ ದೇಹದಿಂದ ಅಲ್ಲ, ಚಿದಾನಂದಾತ್ಮಕ ಶರೀರದಿಂದ ಪ್ರಾದುರ್ಭಾವ ಮಾಡುತ್ತಾನೆ, ಅವತರಿಸುತ್ತಾನೆ. ತೈತರಣ್ಯಕ್ಕೆ ಹೇಳ್ತದೆ. ಹೀಗೆ ಪರಬ್ರಹ್ಮನಿಗೆ ಬಹುವಿಧ ಜನ್ಮ ಅಂದರೆ ಅವತಾರವನ್ನು ಹೇಳಿದೆ. ಆತ್ಮಶಬ್ದ, ಮುಕ್ತ ಪ್ರಾಪ್ಯತ್ವ ಮತ್ತು ಅತತ್ ಶಬ್ದವು ಪರಬ್ರಹ್ಮನಾದ ವಿಷ್ಣುವಿಗೆ ಮಾತ್ರ ಕೂಡುತ್ತವೆ. ಪರಬ್ರಹ್ಮನಾದ ವಿಷ್ಣುವಿಗೆ ಉತ್ಪತ್ತಿ ಇರುವುದಿಲ್ಲ. ಅವತಾರವೇ ಅವನ ಉತ್ಪತ್ತಿ. ಚಿದಾನಂದಾತ್ಮಕವಾದಂಥ ಶರೀರದಿಂದ ಕಾಣಿಸಿಕೊಳ್ತಾನಲ್ಲ ಜಗತ್ತಿಗೆ, ಅದೇ ಅವನಿಗೆ ಉತ್ಪತ್ತಿ. ಉತ್ಪತ್ತಿ ವಾಸುದೇವಸ್ಯ ಪ್ರಾದುರ್ಭಾವೋ ನ ಚಾಪರಃ, ಪರಮಶ್ರುತಿ ಹೇಳಿದೆ. ಓಂ ಭೇದ ವ್ಯಪದೇಶಾತ್ ಓಂ ಐದನೆಯ ಸೂತ್ರ ಮತ್ತು ಬ್ರಹ್ಮಸೂತ್ರದಲ್ಲಿಯ ಒಟ್ಟಾರೆಯ 68ನೇ ಸೂತ್ರ. ಭೇದ ಇದೇ ಬೃಹದಾರಣ್ಯಕದಲ್ಲಿ ಪರಮಾತ್ಮನಿಗೂ ಚತುರ್ಮುಖ ಬ್ರಹ್ಮಾದಿ ಜಗತ್ತಿಗೂ ಭೇದವನ್ನೇ ವ್ಯಪದೇಶಾತ್ ಅನೇಕ ಪ್ರಮಾಣಗಳು ಹೇಳಿರುವುದರಿಂದ ಪರಬ್ರಹ್ಮನಿಗೂ ಮತ್ತು ಚತುರ್ಮುಖ ಬ್ರಹ್ಮಾದಿ ಇತರೆ ಅನಂತ ಜೀವರಾಶಿಗಳಿಗೂ ಮತ್ತು ಜಗತ್ತಿಗೂ ಭೇದವನ್ನೇ ಹೇಳಿದೆ. ನಚ ಐಕ್ಯಂ ವಾಚ್ಯಂ ಜುಷ್ಟಂ ಯದಾ ಪಶ್ಯತ್ಯನ್ಯಮೀಶಂ ಅಸ್ಯ ಮಹಿಮಾನಂ ಮಹಾನಾರಾಯಣ ಮಂಡುಕೋಪನಿಷತ್ ಇತಿ ಭೇದವ್ಯಪದೇಶಾತ್. ಜೀವೇಶ್ವರರಿಗೆ ಐಕ್ಯವನ್ನು ಹೇಳಕೂಡದು, ಏಕೆಂದರೆ ಅಧಿಕಾರಿ ಜೀವನು ಯಾವಾಗ ಸರ್ವಸೇವ್ಯನಾದ ಜುಷ್ಟಂ ಪರಮಾತ್ಮನನ್ನು ಜೀವರಿಂದ ಭಿನ್ನನೆಂದು ತಿಳಿಯುವನು ಮತ್ತು ಅವನ ಮಹಿಮೆಯನ್ನು ತಿಳಿಯುವನು, ಆಗ ಅವನು ದುಃಖರಹಿತನಾಗಿ ಮುಕ್ತನಾಗುವನು. ಹೀಗೆ ಜೀವೇಶ್ವರರಲ್ಲಿ ಭೇದವನ್ನೇ ಹೇಳಲಾಗಿದೆ. ನಾನೇ ಬ್ರಹ್ಮ ಅಂತ ಅನ್ನಬಾರದು, ಬ್ರಹ್ಮನನ್ನು ಬಿಟ್ಟು ಏನೂ ಇಲ್ಲ ಅಂತ ಅನ್ನಬಾರದು. ಬ್ರಹ್ಮನು ನಿಜವಾಗಿಯೂ ಇದ್ದಾನೆ, ಅನಂತ ಜೀವರಾಶಿಗಳು ನಿಜವಾಗಿಯೂ ಇವೆ, ಜಗತ್ತು ನಿಜವಾಗಿಯೂ ಜೀವರಾಶಿಗಳ ಕರ್ಮಕ್ಕಾಗಿ ಸಾಧನೆಗಾಗಿ ನಿಜವಾದ ಜಗತ್ತನ್ನು ಸೃಷ್ಟಿ ಮಾಡಲ್ಪಟ್ಟಿದೆ ಪರಬ್ರಹ್ಮನು. ಆದ್ದರಿಂದ ನಾವು ಜೀವ ಮತ್ತು ಈಶಾ ಭೇದವನ್ನು ತಿಳಿದುಬಿಟ್ಟು ಉಪಾಸನೆಯನ್ನು ಮಾಡಬೇಕು. ಪರಮಾತ್ಮನನ್ನು ಕಾಣಲಿಕ್ಕೆ ಗೀತಾದಿ ಗ್ರಂಥಗಳಲ್ಲಿ ಹೇಳಿದ ಹಾಗೆ ಉಪಾಸನೆಯನ್ನು ಮಾಡಬೇಕು. ಆಗ ಮಾತ್ರ ದುಃಖರಹಿತನಾಗಿ ಜೀವನು ಮುಕ್ತನಾಗುವನು. ಹೀಗೆ ಜೀವೇಶ್ವರಲ್ಲಿ ಭೇದ ಹೇಳಲಾಗಿದೆ. ನಾನು ಜೀವ ಮತ್ತು ಪರಬ್ರಹ್ಮ ಇಬ್ಬರು ಒಂದೇ, ಅಥವಾ ಜೀವ ಇಲ್ಲವೇ ಇಲ್ಲ, ಮಾಯಾ ಇತ್ಯಾದಿಗಳನ್ನು ಅಂದ್ಕೊಂಡ್ರೆ ಮೋಕ್ಷ ಸಿಗುವುದಿಲ್ಲ.
ಆರನೆಯ ಸೂತ್ರ ಓಂ ಪ್ರಕರಣಾತ್. ಓಂ 69ನೆಯ ಒಟ್ಟಾರೆ ಸೂತ್ರ. ಪ್ರಕರಣಾತ್ ಅಥರ್ವಣ ಶ್ರುತಿಯ ಈ ಭಾಗವು ಈಶ್ವರ ಪ್ರಕರಣವೇ ಆಗಿರುವುದರಿಂದ ಇಲ್ಲಿ ಜೀವರು ವಾಚ್ಯರಾಗುವುದಿಲ್ಲ, ಭೇದವೇ ಪ್ರಸ್ತುತವಾದದ್ದು. ಇಲ್ಲಿ ಏನಂದರೆ ಈ ಪ್ರಕರಣದಲ್ಲಿ ಜೀವರ ಬಗ್ಗೆ ಹೇಳೋದೇ ಇಲ್ಲ, ಎಲ್ಲವನ್ನು ಕಂಟ್ರೋಲ್ ಇರ್ತಕ್ಕಂಥ ಪರಮಾತ್ಮನೇ, ಜೀವರ ವಾಚ್ಯ ಇಲ್ಲವೇ ಇಲ್ಲ, ಭೇದವೇ ಪ್ರಸ್ತುತ. ಪರಮಾತ್ಮನಿಗೂ ಜೀವರಿಗೂ ಭೇದವಿದೆ. ಜೀವರು ಅಲ್ಪರು, ಜೀವರು ನಿಜವಾಗಿ ಇದ್ದಾರೆ, ಸತ್ಯವಾದ ಜೀವರು ಅನಂತ ಜೀವರಾಶಿಗಳಿದ್ದಾರೆ ಸೃಷ್ಟಿಯಲ್ಲಿ, ಆದರೆ ಅವರು ಅಲ್ಪಶಕ್ತಿಯವರು. ಅವರೆಲ್ಲರನ್ನೂ ನಿಯಾಮಕನು ಪರಮಾತ್ಮನಿದ್ದಾನೆ. ಇಲ್ಲಿ ಪರಮಾತ್ಮನ ಬಗ್ಗೆ ಪ್ರಕರಣ ಇದೆ, ಜೀವರ ಬಗ್ಗೆ ಪ್ರಕರಣ ಇಲ್ಲ. ಆದ್ದರಿಂದ ಇಲ್ಲಿ ಆತ್ಮ ಅಂದರೆ ಪರಮಾತ್ಮನೇ. ಆತ್ಮ ಅಂತಕ್ಕಂಥ ಜೀವರಿಗೆ ಅಂದರೂ ಕೂಡ ಅದು ಗೌಣ ಆತ್ಮರು, ಸೆಕೆಂಡರಿ ಸೆನ್ಸ್ನಲ್ಲಿ. ನಂತರದಲ್ಲಿ ದ್ವೇ ವಿದ್ಯೆ ವೇದಿತವ್ಯೇ ಮುಂಡುಕುಪನಿಷತ್ ಇತಿ ತಸ್ಯ ಹಿ ಏತತ್ ಪ್ರಕರಣಂ. ಪರವಿದ್ಯೆ ಮತ್ತು ಅಪರವಿದ್ಯೆ ಎಂಬ ಎರಡು ವಿದ್ಯೆಗಳನ್ನು ತಿಳಿಯಬೇಕು ಎಂಬ ಪ್ರಸ್ತಾಪ ಇಲ್ಲಿರುವುದರಿಂದ ಇದು ಪರಬ್ರಹ್ಮನಾದ ವಿಷ್ಣುವಿನ ಪ್ರಕರಣ ಎನಿಸುವುದು. ಇದು ವಿಷ್ಣುವಿನ ಪ್ರಕರಣ, ಇಲ್ಲಿ ಜೀವಿಗಳು ಬರೋದೇ ಇಲ್ಲ, ಜೀವಿಗಳು ನಿಜವಾಗಿದ್ದಾರೆ, ಆದರೆ ಸರ್ವೋತ್ತಮನಾದ ವಿಷ್ಣುವಿನ ಪ್ರಕರಣ ಇದು. ಆದುದರಿಂದ ಇಲ್ಲಿ ಜುಷ್ಟಂ ಯದಾ ಪಶ್ಯತಿ ಎಂಬಲ್ಲಿ ಜೀವಬ್ರಹ್ಮರ ಭೇದವೇ ಉಕ್ತವಾಗಿರುತ್ತದೆ. ಜೀವ ಮತ್ತು ಬ್ರಹ್ಮರ ಭೇದವನ್ನೇ ನಾವು ತಿಳಿಯಬೇಕು. ಜೀವೇಶ್ವರ ಭೇದ ಶ್ರುತಿಯನ್ನು ಮತ್ತೆ ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ 7ನೇ ಸೂತ್ರದಲ್ಲಿ ತೋರಿಸುತ್ತಾರೆ. ಓಂ ಸ್ಥಿತ್ಯದನಾಭ್ಯಾಂ ಚ ಓಂ, ಇದು 70ನೇ ಸೂತ್ರ. ಇದನ್ನು ನಾವು ಮತ್ತೆ ಮುಂದುವರಿಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.